ನಮ್ಮೂರು ನಮ್ಮವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು mantesh amminabhavi. ನನ್ನ ಅಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳಾದ ಶ್ರೀಯುತ ಬಿ ಎಸ್ ಕಲ್ತರ್ ಸರ್ ಅವರು, ಶ್ರೀಯುತ ಶ್ರೀನಿವಾಸ್ ಜಿವಾಯ್, ಶ್ರೀಯುತ ಗೋವಿಂದರಾಜು ಬಳ್ಳಾರಿಯವರು, ಶ್ರೀಯುತ ಸಂಗಪ್ಪ ಶಿರಟ್ಟಿಯವರು, ಶ್ರೀಯುತ ಪರಶುರಾಮ್ ಗೌಡರವರು, ನಾವೆಲ್ಲರೂ ಕೂಡಿ Ganagapur ದ ಶ್ರೀ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಲು ನಿರ್ಣಯಿಸಿದ್ದೇವೆ. ಗಜೇಂದ್ರಗಡ, ಕುಷ್ಟಗಿ, ಹನುಮಸಾಗರದ ಮಾರ್ಗವಾಗಿ ತಂಗಡಗಿ ಶ್ರೀ ನೀಲಾಂಬಿಕೆ ದೇವಸ್ಥಾನಕ್ಕೆ ನಮ್ಮ ಮೊದಲ ಭೇಟಿಯಾಯಿತು. ಬಹಳ ಉತ್ಸಾಹದಿಂದ ಕೂಡಿದ ನಮ್ಮ ಈ ಪಯಣ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದ ನಂತರ ನಮ್ಮ ಉತ್ಸಾಹ ಇಮ್ಮಡಿಯಾಯಿತು. ಈಗ ಅರ್ಚಕರು ದೇವಿಯ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ, ಇದು ತಂಗಡಗಿ ಗ್ರಾಮ, ಮುದ್ದೇಬಿಹಾಳ ತಾಲೂಕು. ಇವರು ನೀಲಾಂಬಿಕೆಯವರ ಐಕ್ಯ ಸ್ಥಾನ ಇದು. ಕೂಡಲ ಸಂಗಮ ಬಸವೇಶ್ವರ ಧರ್ಮಪತ್ನಿಯಾದ ನೀಲಾಂಬಿಕೆಯವರು. ಇವರು ಬಸವ ಕಲ್ಯಾಣದಲ್ಲಿ ಬಿಟ್ಟು ಬಂದಿದ್ದರು ಬಸವಣ್ಣವರು. ಹಾಗಾಗಿ ಹಡಪದಪ್ಪಣ್ಣವರು ಮಡಿವಾಳ ಮಾಚದೇವ ಕರ್ಕೊಂಡು ಬಂದಾರೆ ಇಲ್ಲಿ. ಇಲ್ಲಿ ಲಿಂಗ ಪೂಜೆ ಮಾಡ್ತಾ ಇಲ್ಲಿ ಲಿಂಗದೊಳಗಾಗಿದೆ.
ತಂಗಡಗಿ ಶ್ರೀ ನೀಲಾಂಬಿಕೆ ದೇವಿಯ ದರ್ಶನದ ನಂತರ ನಾವು ಮಧ್ಯಾಹ್ನದ ಊಟವನ್ನು ಮುಗಿಸಿ ಕಲಬುರಗಿ ಜಿಲ್ಲೆಯ ಬುದ್ಧ ವಿಹಾರಕ್ಕೆ ಹೊರಟೆವು. ಈ ಬುದ್ಧ ವಿಹಾರವು ಬಹು ಬೃಹದಾಕಾರವಾಗಿದ್ದು, ಈ ಬುದ್ಧ ವಿಹಾರವು ಒಟ್ಟು ಹದಿನೆಂಟು ಎಕರೆ ಜಮೀನನ್ನು ಒಳಗೊಂಡಿದೆ. ಇಲ್ಲಿಯ ವಾತಾವರಣವು ಎಷ್ಟು ಉನ್ಮಾದಕರವಾಗಿದೆ ಎಂದರೆ ಸಾಕ್ಷಾತ್ ಬುದ್ಧನ ಕಾಲಕ್ಕೆ ನಾವು ಮತ್ತೊಂದು ಸಾರಿ ಬಂದು ನಿಂತಿದ್ದೇವೆ ಎನ್ನೋ ಭಾಸವಾಗುತ್ತದೆ.
ಬುದ್ಧ ವಿಹಾರದ ದರ್ಶನದ ಪಡೆದ ನಂತರ ಹಜರತ್ ಖ್ವಾಜಾ ಬಂದೆ ನವಾಜ್ ರವರ ದರ್ಗಾವನ್ನು ಭೇಟಿ ನೀಡಿದೆವು. ಶರೀಫರ ದರ್ಗಾ ದರ್ಶನ ಮುಗಿಸಿ ರಾತ್ರಿ ಆಂಧ್ರ ಮೂಲದ ಹೋಟೆಲ್ ಒಂದರಲ್ಲಿ ಊಟ ಮುಗಿಸಿ ಲಾಡ್ಜ್ ಒಂದರಲ್ಲಿ ನಿದ್ರೆಗೆ ಜಾರಿದೆವು. ನಸುಕಿನ ವೇಳೆ ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಶರಣಬಸವೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿದೆವು. ಶ್ರೀ ಶರಣಬಸವೇಶ್ವರ ಶರಣರು ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದವರು. ಆದರೂ ಕೂಡ ಇವರು ಸುಮಾರು ಹನ್ನೊಂದು ನೂರು ದೇವಾಲಯಗಳನ್ನು ನಾವು ಭಾರತದುದ್ದಕ್ಕೂ ಕಾಣಬಹುದಾಗಿದೆ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ.
ಇವರು ಜೇವರ್ಗಿ ತಾಲೂಕಿನವರಾಗಿದ್ದರೂ ಕೂಡ ಶ್ರೀ ಶರಣಬಸವೇಶ್ವರರವರು ಕಲಬುರಗಿಯನ್ನು ತಮ್ಮ ತಪೋಭೂಮಿ ಭೂಮಿಯನ್ನಾಗಿಸಿಕೊಂಡಿದ್ದಾರೆ.
ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ. ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ.
ಕಲಬುರಗಿ ಶ್ರೀ ಶರಣಬಸವೇಶ್ವರ ದೇವಾಲಯದ ನಂತರ ಗಾಣಗಾಪುರಕ್ಕೆ ತೆರಳಿದೆವು. ಮುಕ್ಕೋಟಿ ದೇವರು ಪೂಜಿಸುತ್ತಿರುವ ನಮ್ಮ ಭಾರತದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಅವರ ಅವತಾರವನ್ನು ಗಾಣಗಾಪುರದಲ್ಲಿ ಕಾಣಬಹುದಾಗಿದೆ.
ಗಾಣಗಾಪುರದ ವರ ಗುರುದೇವ, ಕರ ಮುಗಿಯುವೆ ಕಾಯೋ ನೀ ಎನ್ನ ದೈವ. ಗಾಣಗಾಪುರದ ವರ ಗುರುದೇವ, ಕರ ಮುಗಿಯುವೆ ಕಾಯೋ ನೀ ಎನ್ನ ದೈವ. ಪ್ರತಿ ಕ್ಷಣದಲ್ಲೂ ನಿನ್ನಯ ಧ್ಯಾನ, ಪ್ರತಿ ಕ್ಷಣದಲ್ಲೂ ನಿನ್ನಯ ಧ್ಯಾನ ಮಾಡುವೆ ಹರಸು ದತ್ತಾತ್ರೇಯ.
ಶ್ರೀ ದತ್ತಾತ್ರೇಯ ದೇವಾಲಯದಲ್ಲಿ ಹೋಮ, ಅಭಿಷೇಕ ಹಾಗೂ ಪಾದಪೂಜೆಗಳನ್ನು ಮುಗಿಸಿದ ನಂತರ ಇಲ್ಲಿಯ ವೈಶಿಷ್ಟ್ಯತೆಯನ್ನು ಅರಿತುಕೊಂಡೆವು. ಶ್ರೀಗಳ ಆಶೀರ್ವಾದ ಮತ್ತು ಪ್ರಸಾದವನ್ನು ಪಡೆದು ಪುನೀತರಾದೆವು. ಶ್ರೀ ದತ್ತಾತ್ರೇಯ ದೇವಸ್ಥಾನದ ನಂತರ ನೇರವಾಗಿ ನಾವು ಜ್ಞಾನಜ್ಯೋತಿ ಶ್ರೀ ಬಸವಣ್ಣನವರ ದರ್ಶನ ಪಡೆಯಲು ಕೂಡಲಸಂಗಮ ಕ್ಷೇತ್ರಕ್ಕೆ ತೆರಳಿದೆವು.
ಕೂಡಲ ಸಂಗಮ ದರ್ಶನದ ನಂತರ ನೇರವಾಗಿ ಸರಿಸುಮಾರು ಎಂಟು ಹತ್ತು ಗಂಟೆಗೆ ಬದಾಮಿ ತಾಲೂಕಿನ ಬನಶಂಕರಿ ದೇವಸ್ಥಾನಕ್ಕೆ ತೆರಳಿದೆವು. ತುಂಬ ಹೊತ್ತಾದ ಕಾರಣದಿಂದ ದೂರದಿಂದ ತಾಯಿಯ ದರ್ಶನವನ್ನು ಪಡೆದು ಅಲ್ಲಿಂದ ಹೊರಟೆವು. ಈ ಎರಡು ದಿನದ ಪ್ರವಾಸ ನನ್ನ ಜೀವನದ ಹೊಸ ಅಧ್ಯಾಯದಲ್ಲೊಂದು ಅನಿಸುತ್ತಿದೆ. ನಾನು ಎಂಬುದು ಮಿಥ್ಯ, ನಾವು ನಮ್ಮದು ಎನ್ನುವುದು ಸತ್ಯ ಎಂದು ಅರಿತಿದ್ದೇನೆ. ನೀವು ಕೂಡ ಪ್ರವಾಸ ಮಾಡಿ ಹೊಸ ವಿಚಾರಗಳನ್ನ, ಹೊಸ ಕಲೆಗಳನ್ನ, ಹೊಸ ಆಲೋಚನೆಗಳನ್ನ ತಿಳಿಯಬಹುದಾಗಿದೆ.